ಗಜಾನನ ಮುಂದೆ ಶ್ರೀ ಮಾಜಿ ಶಾಸಕರಾದಂತಹ ಶಂಕರ್ ಪಾಟೀಲ್ ಸರ್ ಬಂದಿದ್ದಾರೆ ಮತ್ತು ಉಪ ಮಹಾಪೌರರಾದಂತಹ ಸಂತೋಷ್ ಚವ್ಹಾಣ್ ಬಂದಿದ್ದಾರೆ. ಅವರಿಗೆ ಕೂಡ ಮಾಲಾರ್ಪಣೆ ಮಾಡಬೇಕಂತ ನಮ್ಮ ಸಂಘಟಕರಲ್ಲಿ ಕೇಳಿಕೊಳ್ಳುತ್ತೇನೆ.
जोशी के साथ है फोटो नहीं, मुंह उधर कर रहा हूँ। ठीक से ठीक से।
हरि ओम।
बोलो गजानन महाराज के, बोलो गजानन।
बोलो सियावर रामचंद्र की।
जय श्री राम।
ರಾಮ್ ಸಿಂಗ್ ಅವರು.
ಬೆಳಗ್ಗಿನಿಂದ ಪ್ರಸಾದದ ವ್ಯವಸ್ಥೆ ಇದೆ. ಅದ್ದೂರಿಯಾಗಿ ದೇಶೀಯ ವಾದ್ಯಗಳೊಂದಿಗೆ ನಗರದ 3000 ಮಠದ ಮೈದಾನದಿಂದ ಮೆರವಣಿಗೆ ಪ್ರಾರಂಭವಾಗಿ
ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮಾತಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಾಳೆನೇ ದಿವಸ ಬೆಳಗ್ಗೆ ಗಣಹೋಮ ಮತ್ತು ಸತ್ಯನಾರಾಯಣನ ಪೂಜೆ ಇದೆ. ಮಧ್ಯಾಹ್ನ ಮಹಾಪ್ರಸಾದ ಇದೆ. ಸಂಜೆ.